ಇವತ್ತು ನಾವು ಸೋತ್ವಿ ಅಂತ ಮನೇಲಿ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇಲ್ಲಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರು, ರಾಜ್ಯ ಘಟಕದ ಪರಿಶಿಷ್ಟ ಜಾತಿಯ ಅಧ್ಯಕ್ಷರಾಗಿ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ, ನಾನು ಪ್ರತಿನಿತ್ಯ ನೋಡ್ತಾ ಇರ್ತೇನೆ. ಈಗ ತಾನೇ ಅವರು ನೀರಾವರಿ ವಿಚಾರವಾಗಿ ಸಮಸ್ಯೆಗಳ ಬಗ್ಗೆ ಲಿಫ್ಟ್ ಇರಿಗೇಷನ್ ಮಾತಾಡ್ತಾ ಇದ್ರು. ಏನೇನಾಗಿದೆ, ಯಾವ್ಯಾವ ರೀತಿ ಸುಮ್ಮನೆ ಸುಳ್ಳಿನ ಕಂತಗಳನ್ನ ಹೊರಡಿಸ್ತಾರೆ ಅಂತಕ್ಕಂದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ನಾನು ಅವ್ರ ಪ್ರೆಸ್ ಮೀಟ್ ಎಲ್ಲ ನೋಡ್ತಾ ಇರ್ತೀನಿ. ಅಂದಾನಿ ಸಾಹೇಬರು ಸೋತಿರ್ಬೋದು, ಆದ್ರೆ ಮನೆ ಸೇರ್ಕೊಂಡಿಲ್ಲ. ಯಾವತ್ತೂ ಕೂಡ ಸೋತಂತ ವ್ಯಕ್ತಿ ಮನೆ ಸೇರ್ಕೊಂಡ್ರೆ ಸೋಲನ್ನ ಒಪ್ಕೊಂಡಂಗೆ. ಸೋತಿರ್ಬೋದು, ಆದ್ರೆ ನಾನು ಯಾವಾಗಲೂ ಹೇಳ್ತೀನಿ, ಜನತಾದಳ ಪಕ್ಷದ ಕಾರ್ಯಕರ್ತರು ಸತ್ತಿಲ್ಲ, ಬದುಕಿದೀವಿ. ಅದನ್ನ ತೋರಿಸ್ತೇವೆ, ಅಂದಿನ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ಯಾವ ಕಾರಣಕ್ಕೂ ಕೂಡ ನಾವು ಸೋತ್ವಿ ಅಂತ ಯಾರು ಕೂಡ ಮನಸ್ಸಿಗೆ ಅದನ್ನ ತಗೊಂಡು ಮನೆಯಲ್ಲಿ ಕೂತ್ಕೊಳ್ತಕ್ಕಂಥದ್ದು ಆಗ್ಬಾರ್ದಣ್ಣ. ಇದು ಪ್ರಜಾಪ್ರಭುತ್ವ. ತನ್ನನ್ನ ತಾನು ಎಷ್ಟೇ ಬಲಿಷ್ಠ ಅನ್ಕೊಳ್ಳಿ, ಎಷ್ಟೇ ಶಕ್ತಿಯುತ ಅನ್ಕೊಳ್ಳಿ, ಆತ ಯಾರೇ ಇರ್ಬೋದು, ಅವನನ್ನ ಮನೆಯಲ್ಲಿ ಕೂರಿಸ್ತಕ್ಕಂಥ ಸಾಮರ್ಥ್ಯ, ಶಕ್ತಿ ಇರ್ತಕ್ಕಂಥದ್ದು ಯಾರಿಗೆ? ತಾಲೂಕಿನ ಜಿಲ್ಲೆಯ ಜನತೆಗೆ. ಎಲ್ಲವನ್ನ ಜಿಲ್ಲೆಯ ಜನತೆ, ತಾಲೂಕಿನ ಜನತೆ ನೋಡ್ತಾ ಇದ್ದೀರಿ. ಸುರೇಶ್ ಗೌಡ್ರು ಕೂತಿದ್ದಾರೆ, ನಾಗಮಂಗಲದ ಹುಲಿ ಅಂತಾನೆ ಬಿರುದು ಕೊಟ್ಟಿದ್ದೇವೆ. ನಾವು ಕೊಟ್ಟಿರೋದಲ್ಲ, ಕಾರ್ಯಕರ್ತರು ಕೊಟ್ಟವ್ರೆ. ಮೊನ್ನೆ ನಾಗಮಂಗಲದಲ್ಲಿ ನಮ್ಮ ಕಾರ್ಯಕ್ರಮದ ಪಾಪ ಕೆಲವೊಂದಷ್ಟು ಫ್ಲೆಕ್ಸ್ಗಳು ಕಟ್ಟಂತ ಕಾರ್ಯಕರ್ತರು ಏನಿದ್ರು ರಾತ್ರೋರಾತ್ರಿ ಎಲ್ಲ ಹರಿದಾಕಿದ್ದಾರೆ ಅಂತಕ್ಕಂಥ ಸುದ್ದಿ ನಾನು ಮಾಧ್ಯಮದಲ್ಲಿ ನೋಡಿದೆ. ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ದಬ್ಬಾಳಿಕೆ, ನಿಮ್ಮ ದೌರ್ಜನ್ಯ, ಫ್ಲೆಕ್ಸನ್ ಕಿತ್ತಾಕ್ಬೋದಷ್ಟೇ, ಜಿಲ್ಲೆಯ ಜನತೆಯ ಹೃದಯದಲ್ಲಿ ಸ್ಥಾನ ಕಿತ್ತಾಕ್ಲಿಕ್ಕೆ ಆಗ್ತದಾ? ಯಾವ ಕಾರಣಕ್ಕೂ ಆಗೋದಿಲ್ಲ. ಯಾಕೆಂದ್ರೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟದೆ ಹೋಗಿರ್ಬೋದಣ್ಣ, ಆದ್ರೆ ಮಂಡ್ಯ ಜಿಲ್ಲೆಯ ಜನತೆಯ ದೇವೇಗೌಡರ ಕುಮಾರಣ್ಣನ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಸಂಬಂಧ, ಆ ಋಣಾನುಬಂಧ ಹಲವಾರು ದಶಕಗಳ ಒಂದು ಋಣಾನುಬಂಧ, ಅತ್ಯಂತ ಭಾವನಾತ್ಮಕವಾದಂಥ ಒಂದು ಸಂಬಂಧ ಇಟ್ಕೊಂಡಿದ್ದೇವೆ, ಸಂಪರ್ಕ ಇಟ್ಕೊಂಡಿದ್ದೇವೆ. ನಮ್ಮನ್ನ ಬೆಳೆಸಿದ್ದೀರಿ, ಗುರುತಿಸಿದ್ದೀರಿ, ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಕೂರಿಸಿದ್ದೀರಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.